ನಮಸ್ಕಾರ ಸ್ನೇಹಿತರೆ, shyla kannadathi vlogsಗೆ ಸ್ವಾಗತ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಕೊಂಡು ಸ್ನೇಹಿತರಿಗೂ ಶೇರ್ ಮಾಡಿ. ಸ್ನೇಹಿತರೆ, ಈಗ ನೀವು ನೋಡ್ತಾ ಇರುವ ಈ ಏಂಜಲ್ ತುಂಬ ವಿಶೇಷವಾಗಿರುವ ಈ ತಾಯಿಯನ್ನು ನಾವು 5 ನಿಮಿಷ ನೋಡ್ಕೊಳ್ತಾ ನಮ್ಮ ಮನಸ್ಸಲ್ಲಿರುವ ಏನೇ ಒಂದು ಕಷ್ಟಗಳಾಗಿರ್ಬೋದು, ನಮಗೆ ಈ ಸಂದರ್ಭಕ್ಕೆ ದುಡ್ಡು ಬೇಕಾಗಿದೆ, ನಮಗೆ ತುಂಬಾ ಅರ್ಜೆಂಟಾಗಿ ದುಡ್ಡು ಬೇಕಾಗಿದೆ, ಈ ದಿನ ನಾವು ಎಲ್ಲೋ ಒಂದು ಕಡೆ ಲೋನನ್ನು ಕಟ್ಟಬೇಕಾಗಿರುತ್ತೆ. ಸ್ಕೂಲ್ ಫೀಸ್ ಆಗಿರಲಿ, ಕಾಲೇಜ್ ಫೀಸ್ ಆಗಿರಲಿ, ಮನೆ ಬಾಡಿಗೆ ಆಗಿರಲಿ, ನಾವಿವಾಗ ಯಾರಿಗೋ ಒಬ್ಬರಿಗೆ ಅನಿವಾರ್ಯವಾಗಿ ದುಡ್ಡು ಕೊಡಲೇಬೇಕಾಗಿರುತ್ತೆ. ಅರ್ಜೆಂಟಾಗಿ ನಮಗೆ ಬೇಕು ಅಂತಂದರೆ, ಅರ್ಜೆಂಟಾಗಿ ಅವಸರವಾಗಿ ಏನಂದರೆ ಈಗ ನಮಗೆ ದುಡ್ಡು ಬೇಕೇ ಬೇಕು, ಇವಾಗ ಈ ಕ್ಷಣಕ್ಕೆ ನಮಗೆ ದುಡ್ಡು ಬೇಕೇ ಬೇಕು ಅಂತ ನಾವು ಅಂತ ಇರ್ತೀವಿ ನೋಡಿ. ಅಂಥ ಸಂದರ್ಭಗಳಲ್ಲಿ ನಮಗೆ ಅಂದಾಗ ಕೂಡ ನಮಗೆ ಯಾರ ಕಡೆಯಿಂದನೂ ಸಹ ಸಿಗೋದಿಲ್ಲ. ಈ ಒಂದು ಸಂದರ್ಭದಲ್ಲಿ ನೀವು ಈ ತಾಯಿಯನ್ನು ನೆನೆಸ್ಕೊಂಡು ಹೇಳ್ಕೊಳ್ಳೋದ್ರಿಂದ ಏಂಜಲ್ ನಂಬರ್ಸು, ಏಂಜಲ್ ಈ ದೇವತೆಗಳನ್ನು ನಾವು ಏನು ಕೇಳ್ತೀವೋ ನಮ್ಮ ಮನಸ್ಸಿಂದ ನಂಬಿಕೆ ಇಟ್ಟು ಕೇಳ್ಕೊಂಡಾಗ ತಪ್ಪದೇ ನೆರವೇರುತ್ತೆ ಸ್ನೇಹಿತರೆ. ಹೌದು, ಇದು ಅಷ್ಟು ಶಕ್ತಿದಾಯಕವಾಗಿರುವ ಏಂಜಲ್. ಈ ತಾಯಿಯ ಹೆಸರನ್ನು ನಾವು ಹೇಳ್ಕೊತ, ಯಾಕೆ ಅಂತಂದರೆ ನಮ್ಮ ತಾಯಿ ಹತ್ರ ನಾವು ಯಾವ ರೀತಿ ಮಾತಾಡ್ತೀವಿ, ಪ್ರೀತಿಯಿಂದ ನಮ್ಮ ತಾಯಿ ಹತ್ರ ನಾವು ಹಠ ಮಾಡಿ ಬೇಕೇ ಬೇಕು ನಮಗೆ ಅಂತ ಕೇಳ್ತೀವಲ್ಲ, ಏನೇ ಒಂದು ಇರ್ಬೋದು, ಒಂದು ನಂಬಿಕೆ ಅಲ್ವಾ ನಮ್ಮ ತಾಯಿ ಹತ್ರ ನಾವು ಕೇಳಬೇಕಾದ್ರೆ. ತಾಯಿ ಅಂದರೆ ಇಡೀ ವರ್ಲ್ಡಲ್ಲೇ ಒಂದು ಬೆಸ್ಟಾಗಿರ್ಬೋದು. ಆ ಥರ ನಮ್ಮ ತಾಯಿ ಹತ್ರ ನಾವೆಲ್ಲ ಹೇಳ್ಕೊಂತೀವಲ್ಲ, ಏನಾರ ಕೇಳೋದಿದ್ರೆ ನಾವು ತಾಯಿ ಹತ್ರ ಯಾವ ರೀತಿ ಕೇಳ್ತೀವಿ ಆ ರೀತಿ ಈ ತಾಯಿ ಹತ್ರ ನಾವು ಕೇಳ್ಕೊಳ್ಬೇಕಾಗುತ್ತೆ. ನಾವು ಪಾಶ್ಚಿಮಾತ್ಯವ್ರನ್ನ ನೋಡಬಹುದು, ಅವರು ನಮ್ಮ ಥರನೇ ಈ ಮಂತ್ರವನ್ನು ಪೂಜೆಗಳನ್ನು ಅವರು ಮಾಡ್ಕೊಳ್ಳೋದಿಲ್ಲ. ಅವರು ಅವರ ಸಮಯಕ್ಕೆ ಅನುಗುಣವಾಗಿ ಏಂಜಲ್ ನಂಬರನ್ನು, ಸ್ವಿಚ್ ವರ್ಡನ್ನು ಅವರು ತುಂಬಾ ನಂಬ್ತಾರೆ, ಅದನ್ನು ಫಾಲೋವನ್ನು ಮಾಡ್ತಾರೆ. ಆ ಥರ ಆ ಸಂಖ್ಯೆಗಳಿಗೂ ಹಾಗೂ ಹೆಸರುಗಳಿಗೂ, ಆ ಹೆಸರುಗಳಿಗೆ ಇರುವಂಥ ಶಕ್ತಿನೇ ಅದು. ಇದನ್ನು ನಾವು ಕೂಡ ಮಾಡಬಹುದು, ಯಾವುದೇ ರೀತಿಯ ವ್ಯತ್ಯಾಸ ಏನೂ ಇರೋದಿಲ್ಲ. ಇದನ್ನು ಯಾವ ರೀತಿ ಮಂತ್ರಗಳ ರೂಪದಲ್ಲೇ ಪಠಣೆ ಮಾಡಬೇಕಾಗುತ್ತೆ. ನೀವು ಯಾವ ಸಮಯದಲ್ಲಾದರೂ ಯಾವ ನಿಮಿಷದಲ್ಲಾದರೂ ಸಹ ಪಠಣೆ ಮಾಡ್ಬೋದು. ಬೆಳಗ್ಗೆ ಎದ್ದಾಗಲೂ ಕೂಡ ಈ ತಾಯಿಯನ್ನು ನೋಡ್ತಾ 2 ನಿಮಿಷ ಸ್ಕ್ರೀನ್ ಮೇಲೆ ಇರುತ್ತಲ್ವಾ ಏಂಜಲನ್ನು ನೋಡುತ್ತಾ ಹೆಸರನ್ನು ತಿಳಿಸ್ತೀನಿ. ಹಾಗೆ ಈ ತಾಯಿಯ ಸಿಂಬಲ್ ಕೂಡ ಇದೆ. ಅದನ್ನು ನೀವೇನಾದರೂ ಗ್ರೀನ್ ಪೆನ್ನಲ್ಲಿ ಒಂದು ಪೇಪರ್ ಮೇಲೆ ಬರ್ಕೊಂಡ್ರೆ, ನೀವು ಎಲ್ಲಿ ಸತತವಾಗಿ ಕೆಲಸ ಜಾಸ್ತಿ ಮಾಡ್ತಾ ಇರ್ತೀರ ಆ ಜಾಗದಲ್ಲೇ ಅದನ್ನು ಅಂಟಿಸಿದಾಗ, ಅಂದರೆ ಅದು ಪದೇ ಪದೇ ನೀವು ನೋಡಿದಾಗ ನಿಮಗೆ ಇಷ್ಟು ದುಡ್ಡು ಬೇಕು ಅಥವಾ ಮನೆ ಕಟ್ಟಬೇಕು, ನಿಮಗೆ ಇರುವಂತಹ ಕನಸುಗಳೆಲ್ಲ ನನಸಾಗಲಿ ಅಂತ, ನಾವು ಕಂಡ ಕನಸು ಎಲ್ಲ ಕಂಪ್ಲೀಟ್ ಆಗಬೇಕು ಅಂತಂದರೆ ಅಂತ ಆಸೆ ಇರುತ್ತೆ. ಆರೋಗ್ಯ ಸಮಸ್ಯೆ ಆಗಿರಲಿ, ನಾಳೆ ನಮ್ಮ ಮಕ್ಕಳ ಭವಿಷ್ಯದ ಚಿಂತೆ ಸಹ ನಮಗೆ ಇರುತ್ತೆ. ನಮ್ಮ ಮಕ್ಕಳು ನಮ್ಮ ಮುಂದೆ ದೊಡ್ಡದಾಗಿ ಬೆಳೆದು ಅವರು ಜೀವನದಲ್ಲಿ ಒಂದು ಜೀವನವನ್ನು ರೂಪಿಸ್ಕೋಬೇಕು ಅಂತ ತುಂಬಾ ಆಸೆ ಇರುತ್ತೆ. ಮನುಷ್ಯ ಅಂದಮೇಲೆ ಎಲ್ಲ ರೀತಿಯ ಆಸೆಗಳು ಸಹ ಮನುಷ್ಯನಿಗೆ ಇದ್ದೇ ಇರುತ್ತೆ. ಕೋರಿಕೆಗಳನ್ನು, ಎಲ್ಲ ರೀತಿಯ ಸಮಸ್ಯೆಗಳು ಬರುವುದು ಸಹಜ. ಆದರೆ ಅದು ನಮಗೆ ನಾವು ಅಂದುಕೊಂಡಿರುವ ರೀತಿಯಲ್ಲಿ ಆಗದೇ ಇದ್ದಾಗ ನಮಗೆ ತುಂಬಾ ನೋವಾಗುತ್ತೆ. ಯಾಕೆ ಅಂತಂದರೆ ನಮಗೆ ಯಾವ ದೇವರು ಸಹ ಸಹಾಯ ಮಾಡ್ತಾ ಇಲ್ಲ, ನಮ್ಮ ಮೇಲೆ ಕರುಣೆ ತೋರಿಸ್ತಾ ಇಲ್ಲ. ಆದರೆ ತಪ್ಪದೆ ಮಾಡಿ ನಮ್ಮ ಪ್ರಯತ್ನದ ಜೊತೆ ಇದನ್ನು ಮಾಡಿಕೊಂಡಾಗ ನಾವು ಮಾಡುವ ಕೆಲಸದಲ್ಲೇ ಈ ತಾಯಿಯನ್ನು ನೋಡಬಹುದು. ಕೆಲಸವನ್ನು ಮಾಡ್ತಾ ಇರ್ತೀವಿ, ಅದರಲ್ಲೇ ಅಭಿವೃದ್ಧಿ ಆಗಬೇಕು. ಯಾಕಂತಂದರೆ ದುಡಿತಾ ಇದ್ದೀವಿ, ಏನೊಂದು ನಮಗೆ ಇಂಪ್ರೂವ್ಮೆಂಟ್ ಆಗ್ತಾ ಇಲ್ಲ ಅಂತಂದರೆ, ಜೀವನದಲ್ಲಿ ಎಷ್ಟೇ ಸಂಪಾದನೆ ಮಾಡಿದ್ರೂ ನಾವು ಹಾಗೇ ಇದ್ದೀವಿ ಅಂತಂದರೆ, ಅಂಥವರು ಕೂಡ ಇದನ್ನು ಕೇಳಿಕೊಂಡಾಗ ನಮಗೆ ಬಹಳ ಬೇಗನೆ ಆ ಒಂದು ಪರಿಹಾರ ಅನ್ನೋದು ಸಿಕ್ಕುತ್ತೆ. ಹೌದು, ಇದು ನಿಜವಾಗ್ಲೂ ತುಂಬಾ ವಿಶೇಷವಾದದ್ದು, ವಿಶೇಷವಾಗಿದೆ ಸ್ನೇಹಿತರೆ. ಈ ತಾಯಿಯ ನಾಮವನ್ನು ಕೂಡ ಇದರಲ್ಲೇ ನಾನು ತಿಳಿಸ್ತೀನಿ. ಇದನ್ನು ಹೇಳ್ಕೊಳ್ತಾ ಕೂಡ ಆ ಸಿಂಬಲನ್ನು ಬರ್ಕೊಳ್ಳಿ. ಆ ಸಿಂಬಲ್ಲು ಅಷ್ಟು ಶಕ್ತಿಯುತವಾಗಿರುತ್ತದೆ. ಇದನ್ನು ನೀವು ನಿಮ್ಮ ಮನೆಯ ವಾಟ್ರ್ can ಮೇಲೂ ಸಹ ನೀವು ಇದನ್ನು ಬರೆದು ಹಾಕ್ಕೊಬೋದು, ಅಥವಾ ಒಂದು ಬೀರು ಮೇಲೆ, ಇಲ್ಲ ಒಂದು ಮಿರರ್ ಮೇಲೆ. ಈ ಥರ ನೀವು ಎಲ್ಲಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತೀರಲ್ಲ, ಆ ಜಾಗದಲ್ಲಿ ನೀವು ಇದನ್ನು ಅಂಟಿಸಬಹುದು. ಇದೇ ನೋಡಿ ಆ ಸಿಂಬಲ್ಲು. ನೀವು ಇದನ್ನು ಒಂದು ಸರ್ಕಲ್ ಥರ ಮಾಡ್ಕೊಳ್ಳಿ. ಅದ್ರ ಒಳಗಡೆ ಇದೆಯಲ್ಲ, ಆ ರೀತಿ ಮಾತ್ರ ನೀವು ಬರ್ಕೊಳ್ಬೇಕಾಗುತ್ತೆ. ಕನ್ಫ್ಯೂಸನ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಸುತ್ತೂ ಇರುವ ಸಂಖ್ಯೆಗಳ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಳೋಕ್ಕೆ ಹೋಗಬೇಡಿ. ಒಳಗಡೆ ಇರುವಂತಹ ಸಿಂಬಲನ್ನು ಮಾತ್ರ ಗ್ರೀನ್ ಪೆನ್ನಲ್ಲಿ ಬರ್ಕೊಳ್ಳಿ. ದುಡ್ಡಿಗಾದರೆ ಗ್ರೀನ್ ಪೆನ್ನಲ್ಲಿ. ಪೂರ್ತಿಯಾಗಿ ವಿಡಿಯೋವನ್ನು ವೀಕ್ಷಿಸಿ ಸ್ನೇಹಿತರೆ. ರಿಲೇಷನ್ಶಿಪ್ ಅಂತಂದರೆ ಎಲ್ಲೋ ಒಂದು ಕಡೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ನಿಮ್ಮ ಸಂಬಂಧಗಳು ಹಾಳಾಗಿದ್ದರೆ ಅಂಥವರು ಕೂಡ ನೀವು ಅದನ್ನು ಪಿಂಕು ಪೆನ್ನಲ್ಲಿ ಬರ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ನಿಮ್ಮ ಸ್ನೇಹಿತರೇ ಆಗಲಿ ಯಾರೇ ಆಗಲಿ ನಿಮ್ಮಿಂದ ದೂರ ಆಗಿದ್ದರೆ ನೀವು ಪಿಂಕು ಪೆನ್ನಲ್ಲಿ ಬರ್ಕೊಳ್ಳಿ. ನಿಮ್ಮ ಕೋರಿಕೆಗಳು ಬೇರೆ ರೀತಿಯಲ್ಲಿ ಇದ್ದಾಗ ನಿಮ್ಮ ಕೋರಿಕೆಗಳು, ನಿಮ್ಮ ಯಾವುದೇ ಒಂದು ಸಮಸ್ಯೆಗಳು ತೀರಿದ್ರೆ ಸಾಕು ಅಂತಿರೋರು ತಪ್ಪದೆ ನೀವು ಒಂದು ರೆಡ್ ಪೆನ್ನಲ್ಲಿ ರೆಡ್ಡು, ಪಿಂಕು, ಗ್ರೀನು ಬಳಸ್ಕೊಳ್ಳಿ. ನಿಮ್ಮ ಯಾವ ರೀತಿ ಸಮಸ್ಯೆ ಇರುತ್ತೋ ಅದರ ಮೇಲೆ ನಿಮಗೆ ಹಣಕಾಸಿನ ವಿಚಾರ ಇದ್ದರೆ ಮಾತ್ರ ನೀವು ಗ್ರೀನ್ ಪೆನ್ನಲ್ಲಿ ಬರ್ಕೊಬೇಕಾಗುತ್ತೆ. ಯಾವುದೇ ರೀತಿಯ ಸಮಸ್ಯೆಗಳಿದ್ರೂ ಇನ್ನು ಪಿಂಕು ಹಾಗೂ ರೆಡ್ ತಗೊಳ್ಬೇಕಾಗುತ್ತೆ. ತುಂಬ ಅಟ್ರಾಕ್ಟಿವ್ ಆಗಿ ಬೇಗ ನಮ್ಮ ಕೋರಿಕೆಗಳನ್ನು ನೆರವೇರಬೇಕಾದ್ರೆ, ಬೇಗ ನಮ್ಮ ಕೋರಿಕೆಗಳು ಈಡೇರಬೇಕಾದ್ರೆ ಈ ಕಲರು ಸಹ ನಮಗೆ ಸಹಾಯವಾಗುತ್ತದೆ. ಸುಮಾರು ಜನ ನಾವು ಪ್ರೀತಿಸಿದಂಥವ್ರು ಸಿಗ್ತಾ ಇಲ್ಲ, ದೂರ ಆಗಿದ್ದಾರೆ, ನಮ್ಮ ಹತ್ರ ಬಂದರೆ ಸಾಕು ಅಂತ ಬಯಸುವಂಥವ್ರು, ದುಡ್ಡು ನಮ್ಗೆ ಇವಾಗ ಈಗ ಸಮಯಕ್ಕೆ 10,000 ಬೇಕು ಅನ್ನೋರು ನಮಗೆ ಗೊತ್ತು ನಮ್ಮ ಜೀವನದಲ್ಲಿ ಎಷ್ಟು ಸಂಪಾದನೆ ಮಾಡ್ತಾಯಿದ್ದೀವಿ ಅನ್ನೋರು ಅದಕ್ಕೆ ತಕ್ಕಂತೆ ತಿಳ್ಕೊಳ್ಬೇಕಾಗುತ್ತೆ. ಒಂದು 10,000 ದುಡಿತಾ ಇದ್ದೀವಿ ಅಂತ ಅಂದರೆ ನಮಗೆ ತಕ್ಷಣಕ್ಕೆ 1 ಕೋಟಿ ಬೇಕು ಅಂತಂದರೆ ನಮಗೆ 1 ಕೋಟಿ ಸಿಗೋದಿಲ್ಲ ಸ್ನೇಹಿತರೆ. ನಾವು ಯಾವ ಥರ ದುಡಿತಾ ಇದ್ದೀವಿ ಅದ್ರ ಮೇಲೆ ನಮಗೆ ಬದಲಾವಣೆ ಅನ್ನೋದು ಕಾಣುತ್ತೆ ಸ್ನೇಹಿತರೆ. ನಾವು ಈ ಥರ ದುಡಿತಾ ಇದ್ದೀವಿ ಮೇಲೆ ನಮಗೆ ಒಂದು ಬದಲಾವಣೆಯನ್ನು ಆಗುತ್ತೆ. ನೆನಪಲ್ಲಿಟ್ಕೊಂಡು ನೀವು ಇದನ್ನು ಮಾಡ್ಕೊಬೇಕಾಗುತ್ತೆ ಈ ಪರಿಹಾರವನ್ನು. ಈ ತಾಯಿಯ ಹೆಸರು nitika. ಈ ತಾಯಿಯ ಹೆಸರು nitika. ಇನ್ನೊಂದು ಸತಿ ಹೇಳ್ತಾ ಇದ್ದೀನಿ, ಈ ತಾಯಿಯ ಹೆಸರು nitika ಅಂತ ನೀವು ಹೇಳ್ಕೊಳ್ಬಹುದು. 5 ನಿಮಿಷ ನೀವು ಈ ತಾಯಿಯನ್ನು ನೋಡ್ಕೊಳ್ತಾ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಬಹುದು. ಆ ಸಿಂಬಲನ್ನು ಸಹ ನೀವು ಬರೆದು ಎಷ್ಟು ಸಾರಿ ಆದರೂ ಸಹ ನೀವು ಆ ತಾಯಿಯನ್ನು ಕರಿಬೋದು. ಹಾಗೆ ಕರೆದಾಗ ಆ ತಾಯಿಯನ್ನು ಎಲ್ಲ ರೀತಿಯ ಸಮಸ್ಯೆಗಳು ಒಂದೊಂದೇ ನೆರವೇರುತ್ತೆ. ಯಾಕೆ ಅಂತಂದರೆ ಈ ದೇವತೆಗಳು ಅಷ್ಟು ಶಕ್ತಿಯುತವಾಗಿರ್ತಾರೆ. ನಾವು ಬಯಸಿದ್ದನ್ನೆಲ್ಲ ಕೊಡುವಂಥ ಶಕ್ತಿಯು ದೇವತೆಗಳಿಗೆ ಇರುತ್ತದೆ. ಅಷ್ಟು ನಾವು ಕನೆಕ್ಟ್ ಆಗಬೇಕು ಸ್ನೇಹಿತರೆ ಈ ದೇವತೆಗಳಿಗೆ.
ಈ ದೇವತೆಗೆ ಯಾವಾಗ ನಾವು ಯಾವಾಗ ಕನೆಕ್ಟ್ ಆಗ್ತೀವೋ ಆಗ ನಾವು ಡೈರೆಕ್ಟಾಗಿ ನಮ್ಮ ಮನಸ್ಸಿನ ಮಾತುಗಳನ್ನು ಅವರಿಗೆ ನಾವು ತಲುಪಿಸ್ಬಹುದು. ಸುಮ್ಮನೆ ಕಾನ್ಸಂಟ್ರೇಷನ್ ಇಟ್ಟರೆ ಕೊಳ್ದಲ್ಲೇ ನಾವು ಮಾಡಿಕೊಂಡ್ರೆ ಯೂಸ್ ಆಗೋದಿಲ್ಲ. ಈ ರೀತಿ ಹೇಳ್ಕೊಂಡು ಮಾಡ್ಕೊಂಡಿರುವಂತಹವರಿಗೆ ಸಕ್ಸಸ್ಸನ್ನು ತಂದು ಕೊಟ್ಟಿದೆ. ಅದಕ್ಕೋಸ್ಕರ ಕೊಂಡು ನೋಡಿ, ತುಂಬ ಸುಲಭವಾಗಿರುತ್ತದೆ. ಎಷ್ಟು ದಿನ ಇದನ್ನು ಬರೀಬೇಕು ಅಂತಂದರೆ ಎಷ್ಟೇ ದಿನ ಬರೀಬೇಕು ಅಂತ ಏನಿಲ್ಲ. ಒಂದು ಸಾರಿ ಬರೆದುಬಿಟ್ಟು ಒಂದು ಕಡೆ ಅಂಟಿಸಿ ಇಟ್ಬಿಟ್ರೆ ಮತ್ತೆ ಏನಾರು ಅದು ಸ್ಕ್ರ್ಯಾಚಸ್ ಆಗಿ ಹರಿದೋಗಿದ್ರೆ ಮತ್ತೆ ಬರ್ಕೋಬೇಕು ಅಂತ ಒಂದು ಮನಸ್ಸು ನಿಮಗಿದ್ರೆ ಬರ್ಕೊಳ್ಬಹುದು. ಇಲ್ಲ ಅಂದರೆ ನಿಮ್ಮ ಇಷ್ಟ, ಇಷ್ಟವಾದರೆ ಬರ್ಕೋಬೋದು, ಇಲ್ಲ ಅಂದರೆ ಬಿಡ್ಬೋದು ಸ್ನೇಹಿತರೆ. ಆದರೆ ನಾವು ಏನೇ ಕೆಲಸ ಕಾರ್ಯಗಳು ಮಾಡಬೇಕು ಅಂದರೆ ನಂಬಿಕೆ ಇಟ್ಕೊಳ್ಬೇಕು. ಈ ಮೂರು ಪದಕ್ಕಿರೋ ಅರ್ಥನೇ ನಂಬಿಕೆ. ನಂಬಿಕೆಯಿಂದ ನೀವು ಫಾಲೋ ಮಾಡಿದಾಗ ನಿಮಗೆ ಬಹಳ ಬೇಗ ರಿಸಲ್ಟನ್ನು ದೊರೆಯುತ್ತೆ. ಮಾಡ್ಕೊಂಡು ನೋಡಿ, ಒಳ್ಳೆಯದಾಗುತ್ತೆ. ಈ ವಿಡಿಯೋ ನೋಡಿದವ್ರಿಗೆಲ್ಲ ಒಳ್ಳೆಯದಾಗಲಿ. ಧನ್ಯವಾದಗಳು ಸ್ನೇಹಿತರೆ.